ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ.
ಸರ್, ನಮಸ್ತೆ.
ಹಾಂ, ನಮಸ್ತೆ ನಮಸ್ತೆ, ಹೇಳಿ.
ಸರ್, ನಮಗೊಂದು Maruti Suzuki Celerio car ಗಾಡಿ ಕಳಿಸ್ಕೊಟ್ಟಿದ್ರಿ, ZXI.
ಹಾಂ.
ಏನೈತ್ರಿ ಸರ್ ಮಾಡಲು?
ಸರ್, ಇದು Maruti Suzuki Celerio ZXI top end ಮಾಡಲು.
ಓಕೆ.
2015.
2015 ಮಾಡಲ್ ಐತ್ರಿ?
ಹಾಂ, 2015ರದ್ದು.
ಓಕೆ.
ಗಾಡಿ ಬಂದು ಒಂದು 25ರಿಂದ 30 ಒಳಗಡೆ ಓಡಿರೋದು ಸರ್. ಇದು ಜೆನ್ಯೂನು ಇವ್ರದ್ದು ಸುಜುಕಿ ಟ್ರೂ ವ್ಯಾಲ್ಯೂಯಿಂದ ತೊಗೊಂಡಿರೋದು, ಸರ್ಟಿಫೈಡ್ ವೆಹಿಕಲ್ಲು.
ಓಕೆ ಸರ್, 25ರಿಂದ 30,000 ಒಳಗಡೆ ಕಿಲೋಮೀಟರ್ ರನ್ನಿಂಗ್ ಆಗಿದೆ ಅಂತ ಹೇಳ್ತಿದ್ದೀರಾ?
ಹಾಂ, 30,000 ಒಳಗಡೆನೆ ಸರ್ ಅದು, 25ರಿಂದ 30,000 ಒಳಗಡೆ. ಆ್ಯಕ್ಚುಲಿ 17.5 ಏನೋ ಓಡಿತ್ತು ನಾನು ತೊಗೊಂಡಾಗ. ನಾವು ಒಂದು 5,000 ಏನೋ ಓಡಿಸಿದ್ದೀನಿ ಅಷ್ಟೇ.
ಓಕೆ ಸರ್, ತಾವು ಓನರ್ ಎಷ್ಟು ಓನರ್ ಸರ್?
ನಾನು ಸೆಕೆಂಡು ಸರ್ ಇದು.
ಓಕೆ, ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹ್ಞೂ, ಹೌದು, ತರ್ಡ್ ಓನರ್ ಆಗ್ತಾರೆ ಗಾಡಿ ತೊಗೊಂಡ್ರೆ.
ಓಕೆ ಸರ್, ಇನ್ನು ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಐತೆ sir? Front, back side stepney ಇದೆ ಟೈರು?
ಸರ್, ಆ್ಯಕ್ಚುಲಿ ಅದು ಒಂದು ಟೈರ್ ಅದು ಹೋಗಿದೆ ಒಂದು, ಮಿಕ್ಕಿರೋದು ಒಂದು 40% ಇರ್ಬೋದು.
ಹ್ಞೂ. ಹೌದಾ?
ಇವಾಗ ಸ್ಟೆಪ್ನಿ ಯೂಸ್ ಮಾಡ್ತಿದ್ದೀವಿ. ಟೈರ್ ಬೇಕಂದರೆ ಅದೊಂದು ಚೇಂಜ್ ಮಾಡಿಸ್ಕೊಡ್ತೀನಿ.
ಇನ್ನು ಒಂದು ಟೈರು ಬೇಕಂದ್ರೆ ನೀವೇ ಚೇಂಜ್ ಮಾಡಿಸ್ಕೊಡ್ತೀರಾ?
ಹಾಂ, ಬೇಕಂದರೆ ಅದು ಒಂದು 50-60%, 70% ಇರೋದು ಇದೆ, ಅದನ್ನು ಬೇಕಾದ್ರೆ ಚೇಂಜ್ ಮಾಡಿಸ್ಕೊಡ್ತೀನಿ.
Okay sir.
ಇಲ್ಲ ಒಂದು ರೇಟ್ ಬಂತು ಅಂತಂದರೆ ಹೊಸ ಟೈರ್ ಹಾಕ್ಸ್ಕೊಡ್ತೀನಿ ಸರ್.
ಹ್ಞೂ, ಓಕೆ ಸರ್, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಯಾವ ಥರ ಇಟ್ಟಿದ್ರಿ ಸರ್?
ಸರ್, ಬಾಡಿ ಲೈನ್ ಎಲ್ಲ ಏನಿಲ್ಲ, ಅಂದರೆ ಚಿಕ್ಕ ಪುಟ್ಟದ್ದು ಸಣ್ಣ ಪುಟ್ಟ ಸ್ಕ್ರ್ಯಾಚ್ ಅದು ಇದು ಇದೆ. ಮಕ್ಕಳು ನಾವು ರೋಡಲ್ಲೇ ತುಂಬ ದಿವಸ ಹಂಗೆ ಅಂದರೆ ಜಾಗ ಇಲ್ಲಲ್ಲ, ರೋಡಲ್ಲೇ ನಿಲ್ಸಿರೋದು, ಮಕ್ಳಿಗೆ ಇದು ಮಾಡೋದು ಸ್ವಲ್ಪ ಅದೆಲ್ಲ ಇದೆ.
ಹ್ಞೂ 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 ಹೌದಾ?
ಹೆವಿ ಡ್ಯಾಮೇಜ್ ಥರ ಏನಿಲ್ಲ.
ಓಕೆ, ದೊಡ್ಡ ಮೇಜರಾಗಿ ಆಕ್ಸಿಡೆಂಟ್ ಆಗೋದು, ಡ್ಯಾಮೇಜ್ ಈ ಥರ ಏನಿಲ್ಲ, ಸಣ್ಣ ಪುಟ್ಟ ಕ್ರ್ಯಾಚಸ್ ಆಗೈತೆ.
ಹಾಂ, ಆಕ್ಸಿಡೆಂಟ್ ಏನಿಲ್ಲ. ಆ್ಯಕ್ಚುಲಿ ಅದು ಅದೇ ಅದ್ರದ್ದು ಡೀಟೇಲ್ಸ್ ತೆಗ್ಸಿದ್ರೆ ಇದರಲ್ಲೇ ಸಿಗುತ್ತೆ ಸರ್. ಅದು ಸರ್ವಿಸ್ ಹಿಸ್ಟ್ರಿಲಿ ಫುಲ್ ಅದರಲ್ಲೇ ಆಗಿರೋದು.
ಹ್ಞೂ.
ನನ್ಕಿಂತ ಪ್ರೀವಿಯಸ್ ಇರೋರು ಫಸ್ಟ್ ಓನರ್ ಬಂದು ಎಲ್ಲ ಫುಲ್ ಸರ್ವಿಸ್ ಅದರಲ್ಲೇ ಮಾಡಿಸಿರೋದು.
ಓಕೆ ಸರ್. ಹೌದಾ?
ಹಾಂ.
ಓಕೆ, ಅಂದ್ರೆ ನಿಮ್ಮ ಕೈಯಲ್ಲಿ ಇರುತ್ತಲ್ಲ ಸರ್, ಇವಾಗ ಕಂಡೀಷನ್ ಮಾತ್ರ ಅರ್ಧ ಕರೆಕ್ಟ್ ಕ್ಲೀನ್ ಆಗಿದೆಯಲ್ಲ?
ಹಾಂ, ಇಲ್ಲ ಇಲ್ಲ, ಅದೇ ನಾನು ಹೇಳ್ತೇನೆ, ಅದು ಏನು ಕಂಡೀಷನ್ ಇದೆ ಶೋರೂಮ್ ಕಂಡೀಷನಿಂದ ನಾನು ತೊಗೊಂಡು ಒಂದು 5-6 ಸಾವಿರ ಕಿಲೋಮೀಟ್ರ್ ಮಾತ್ರ ಏನೋ ಓಡಿಸಿರ್ಬೋದು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಆಸ್ it is ಅದೇನು ಕಂಡೀಷನ್ ಇದೆ ಅದೇ ಸೇಮ್ ಕಂಡೀಷನಲ್ಲೇ ಇದೆ.
ಓಕೆ
ಒಂದು ಸರ್ವಿಸ್ ಮಾಡಿಸಿದ್ರೆ ಮಸ್ತ್ ಚೆನ್ನಾಗಾಗುತ್ತೆ ಮತ್ತೆ.
ಓಕೆ, ಶೋರೂಮ್ ಟೆಸ್ಟಲ್ಲೇ ಇದೆ.
ಹಾಂ, ಹೌದೌದು.
ಓಕೆ ಸರ್, mileage ಎಲ್ಲ ಏನು ಬರ್ತದೆ ಸರ್ ತಮ್ಮ ಕೈಯಲ್ಲಿ?
ಹ್ಞೂ ಸರ್, ನಾವು ಲಾಂಗ್ ಎಲ್ಲ ಜಾಸ್ತಿ ಹೋಗಿಲ್ಲ. ಲಾಂಗ್ ಜಾಸ್ತಿ ಹೋದಾಗ ಚೆಕ್ ಮಾಡಿರೋದು ಒಂದು 20 ಬರುತ್ತೆ ಸರ್ ಅಪ್ರಾಕ್ಸಿಮೇಟ್. ಅದೇ ಡ್ರೈವರ್ ಮೇಲೆ ಡಿಪೆಂಡ್, ಡ್ರೈವಿಂಗ್ ಇದ್ರ ಮೇಲೆ ಡಿಪೆಂಡು.
ಹ್ಞೂ ಹ್ಞೂ ಓಕೆ.
ನೀಟಾಗೆಲ್ಲ ಪರ್ಫೆಕ್ಟ್ ಡ್ರೈವಿಂಗ್ ಇತ್ತು ಅಂದರೆ 20ವರೆಗೂ ಬರುತ್ತೆ, ತೊಂದರೆ ಇಲ್ಲ.
ಓಕೆ ಸರ್.
ಇಲ್ಲಾಂದರೆ ಸಿಟಿ ಒಳಗಡೆ ಎಲ್ಲ ಒಂದು 16, 18 ಆ ಥರ ಬರ್ಬೋದು.
ಓಕೆ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ ಮತ್ತು ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಿಲ್ಲ ಸರ್?
ಹಾಂ, ಕೇಸಸ್ ಎಲ್ಲ ಏನಿಲ್ಲ ಸರ್. ಆ್ಯಕ್ಚುಲಿ ಅದು ಫಸ್ಟ್ ಓನರ್ದು ಒಂದು ಎರಡು ಕೇಸಸ್ ಇತ್ತು, ಅದು ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದ್ರು ಅವ್ರು ಶೋರೂಮವರು. ಬಟ್ ಅದು ಕ್ಲಿಯರ್ ಆಗಿಲ್ಲ ಅನಿಸುತ್ತೆ. ನಾನು ರೀಸೆಂಟ್ ಚೆಕ್ ಮಾಡಿದಾಗ ಅದೇನೋ ಒಂದು 1000 ರುಪೀಸ್ ಏನೋ ಇದೆ, ಅದೆಲ್ಲ ಕ್ಲಿಯರ್ ಮಾಡಿಸ್ಕೊಡ್ತೀನಿ ಬೇಕಾದ್ರೆ.
ಹ್ಞೂ ಹ್ಞೂ ನೀವೇ ಕ್ಲಿಯರ್ ಮಾಡಿಕೊಡ್ತೀರಾ?
ಹ್ಞೂ, ಕ್ಲಿಯರ್ ಮಾಡಿಸ್ಕೊಡ್ತೀನಿ. ಇಲ್ಲ ಅದೇ ಕಸ್ಟಮರ್ ಮಾಡ್ಸ್ಕೊಂಡಿದ್ರೆ ಮಾಡ್ಸ್ಕೊಬೋದು, ಅದೇನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಓಕೆ ಸರ್, ಓಕೆ. ಆದಷ್ಟು ನೀವೇ ಕ್ಲಿಯರ್ ಮಾಡಿ ಕೊಟ್ಬಿಡಿ, ಓಕೆನಾ?
ಹಾಂ, ಅದೇ ಅವರು ಹೆಂಗೆ ಕನ್ವಿನ್ಸ್ ಆಗ್ತಾರೆ ಆ ಥರ, ಬೈಯರ್ಸ್ ಯಾವ ಥರ ಕನ್ವಿನ್ಸ್ ಆಗ್ತಾರೆ ಆ ಥರ.
ಹ್ಞೂ ಹ್ಞೂ ಓಕೆ ಸರ್. ಹ್ಞೂ ಹ್ಞೂ ಓಕೆ ಸರ್. ಇನ್ನು ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದಾದ್ರೆ sir, power steering, power window, AC work, music system ಎಲ್ಲ ವರ್ಕಲ್ಲೇ ಇರುವಂಥದ್ದು?
sir ಇದು ಹಾಂ, ಎಲ್ಲ ವರ್ಕಲ್ಲಿದೆ. ಒಂದು ಟಚ್ ಸ್ಕ್ರೀನ್ ಇದಿದೆ, ಇನ್ಫೋಟೈನ್ಮೆಂಟ್ ಸಿಸ್ಟಮು, ಅದು ಆಫ್ಟರ್ ಮಾರ್ಕೆಟ್ ನಾವು ಹಾಕ್ಸಿರೋದು.
ಹ್ಞೂ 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 ಓಕೆ.
ಸೊ ಲೆದರ್ದು ಇದೆಲ್ಲ ಇದೆ, ಅಪಲ್ಸ್ಟ್ರಿ ಎಲ್ಲ ಇದೆ, ನಾರ್ಮಲ್ ಎಲ್ಲ ಇದೆ ಸರ್.
ಹ್ಞೂ.
ಫ್ಲೋರ್ 3D mats ಎಲ್ಲ ಇದೆ, 3D mats ಎಲ್ಲ ಇದೆ.
okay.
ನಾಲ್ಕು ಪವರ್ ವಿಂಡೋಸು, ಆಟೋಮೆಟಿಕ್ಕು, ರಿಮೋಟ್ ಕಂಟ್ರೋಲ್ಸ್, ಲಾಕ್ ಇದು ಇದೆ, ಏನು ಕೀ ಇದೆ.
ಹಾಂ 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 ಸೆಂಟ್ರಲ್ ಲಾಕ್ ಇದೆ ವೆಹಿಕಲ್?
ಹಾಂ, ಸೆಂಟ್ರಲ್ ಲಾಕ್ ಎಲ್ಲ ಇದೆ. ಎರಡು ಕೀ ಇದೆ, ಎರಡು ಕೀನೂ ಅವೈಲಬಿಲಿಟಿ ಇದೆ.
ಹಿಂದ್ಗಡೆ? ಓಕೆ ಸರ್, ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಆಗಿರ್ಬೋದು, ಈ ಥರ ಇದೆಯಾ?
ಹ್ಞೂ, ಯಾವುದು ಸರ್?
ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಇದೆಯಾ?
ಹಾಂ, ರಿವರ್ಸ್ ಕ್ಯಾಮ್ರಾನೂ ಇದೆ ಸರ್, ರಿವರ್ಸ್ ಕ್ಯಾಮ್ರಾ ಇದೆ.
ಓಕೆ, ಟಾಪ್ ಎಂಡ್ ವೆಹಿಕಲ್ ಇದು?
ಹೌದೌದು.
ಓಕೆ.
ಅದು ಆ್ಯಕ್ಚುಲಿ ರಿವರ್ಸ್ ಕ್ಯಾಮ್ರಾ ಎಲ್ಲ ಇದರಿಂದ ಬಂದಿರಲಿಲ್ಲ ಆವಾಗ, ಶೋರೂಮಿಂದ ಬಂದಿಲ್ಲ.
ಅದೇ ಅದೇ ತಾವು ತಾವು ಆಫ್ಟರ್ ಮಾರ್ಕೆಟಿಂಗ್ ಮಾಡಿಸಿ.
ಆಫ್ಟರ್ ಮಾರ್ಕೆಟ್ ಹಾಕ್ಸಿರೋದು ಸರ್.
ಹ್ಞೂ ಓಕೆ ಸರ್, ಕರೆಕ್ಟು. ಈ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಎಲ್ಲಿ ತನಕ ರನ್ನಿಂಗ್ ಐತ್ರಿ?
ಸರ್, ಇದು ಆ್ಯಕ್ಚುಲಿ 2015 ಇರೋದ್ರಿಂದ ಇವಾಗ 10 ಇಯರ್ಸು, ಇನ್ನೂ 5 ಇಯರ್ಸು ಇದು ಶೋರೂಮ್ ಇದರಿಂದನೇ, ಹಾಂ, ಕಂಪ್ನಿ ಕಡೆಯಿಂದನೇ FC ಇದೆ.
FC ಸಿಗುತ್ತೆ. ಹ್ಞೂ, ಇಂತ ಆಯ್ತು ರೀ.
ಇನ್ಸೂರೆನ್ಸ್ ಒಂದು ಅದೇ ಲ್ಯಾಪ್ಸ್ ಆಗಿದೆ.
ಹ್ಞೂ.
ಇನ್ಸೂರೆನ್ಸ್ ಬೇಕಾದರೆ ಅವ್ರಿಗೆ ಒಂದು ಮಾಡಿಸ್ಕೊಡು ಅಂದ್ರೆ ಮಾಡಿಸ್ಕೊಡ್ತೀನಿ.
ಓಕೆ.
ಅದೇ ಒಂದು ರೇಟ್ ಹೆಂಗೆ ಬರುತ್ತೆ ಅದ್ರ ಮೇಲೆ ನೋಡೋಣ ಸರ್, ಅದು ಕಸ್ಟಮರ್ ಹಾಂ, ಡಿಪೆಂಡ್ ಆಗ್ತೀನಿ ಸರ್, ಅಷ್ಟೇ ಏನಿಲ್ಲ.
ಹಾಂ, ಓಕೆ, ಅದ್ರ ಮೇಲೆ ಡಿಪೆಂಡ್ ಆಗ್ತೀರಾ? ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಸ್ ಇವಾಗ ನೀವು?
ಸರ್, ಆ್ಯಕ್ಚುಲಿ ನಮಗೆ ನಾವು ತೊಗೊಂಡಿರೋದು ಬಿಲ್ಲೆಲ್ಲ ಇದೆ, 430ಗೇನೋ ಬಿಲ್ ಮಾಡಿಕೊಟ್ಟಿರೋದು ನಮಗೆ.
ಹಾಂ.
ನಂದು 2 ಇಯರ್ಸು ಯೂಸ್ ಮಾಡಿರೋದು.
ಹ್ಞೂ.
ನಮಗೊಂದು 370 ಆ ಥರ ನಾನು ಮಾಡ್ತೀನಿ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡೋಣ ಸರ್.
ಓಕೆ.
ಅದೇ 370 ಹಂಗೆ ಒಂದು ಎಲ್ಲ ಬಂತು ಅಂದರೆ ಇನ್ಶೂರೆನ್ಸ್ ಗಿನ್ಶೂರೆನ್ಸು ಟೈರ್ ಎಲ್ಲ ಬೇಕಾದ್ರೆ ಮಾಡಿಸ್ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅದೇ ಕಸ್ಟಮರ್ ಮಾಡ್ಸ್ಕೊಳಂಗಿದ್ರೆ ಬೇಕಾದ್ರೆ ಸ್ವಲ್ಪ ಡಿಸ್ಕೌಂಟ್ ಎಲ್ಲ.
ಓಕೆ, ಮೈನಸ್ ಮಾಡಿ ಕೊಡ್ತೀರಾ?
ಹಾಂ ಹ್ಞೂ, ಹೆಚ್ಚು ಕಮ್ಮಿ ಮಾಡ್ಕೊಳ್ತೀನಿ ಸರ್, ಏನು ತೊಂದರೆ ಇಲ್ಲ.
ಓಕೆ. ಓಕೆ ಸರ್, ತಾವು ರೇಟ್ ಹೇಳೋದಕ್ಕೆ 3,70,000, ಮಾಡಲ್ 2015, ತಾವು ಸೆಕೆಂಡ್ ಓನರು, ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದೌದು.
ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರೋದು, ಇನ್ಸೂರೆನ್ಸ್ ಬೇಕಾದ್ರೆ ನೀವೇ ರೆಡಿ ಮಾಡಿ ಕೊಡ್ತೀರಾ? ಇವಾಗ ಏನು ಗಾಡಿ ಮೇಲೆ ಪ್ರಾಬ್ಲಮ್ ಇದ್ದರೂ ಕೂಡ, ಕೇಸಸ್ ಇದ್ದರೂ ಕೂಡ ಕ್ಲಿಯರ್ ಮಾಡಿ ಕೊಡ್ತೀನಿ ಅಂತಂದರೆ ಅದು ಮೈನಸ್ ಮಾಡಿ ಕೊಡ್ತೀರಾ?
ಹ್ಞೂ ಹ್ಞೂ ಹಾಂ, ಅದು ಹಾಂ ಹೌದು ಹೌದು.
ಅದರಲ್ಲಿ 3,70,000ರಲ್ಲಿ ಕೂಡ ಇದು ನೆಗೋಷಿಯೇಟ್ ಮಾಡಿಕೊಡ್ತೀರಾ?
ಹ್ಞೂ, ಹೌದೌದು.
ಓಕೆ ಸರ್, ಒಂದು ಫೈನಲ್ ರೇಟ್ ಏನು ಮಾಡಿ ಕೊಡಕ್ಕೆ ಬಯಸ್ತೀರಿ ಸರ್ ತಾವು?
ಸರ್, ಅದೇ ಅದು ಆ್ಯಕ್ಚುಲಿ ಕಿಲೋಮೀಟರ್ಸ್ ಕಮ್ಮಿ ಓಡಿರೋದ್ರಿಂದ ಆ್ಯಕ್ಚುಲಿ ನನಗೆ ನಾನು ಆಲ್ರೆಡಿ ಲಾಸಲ್ಲೇ ಇದು ಮಾಡ್ತಿರೋದು.
ಹ್ಞೂ ಹ್ಞೂ
ಅದು ಇದಿದೆ ಸರ್, ಲೋನ್ ಇದೆ. ಲೋನ್ ಅದು ಕ್ಲಿಯರ್ ಮಾಡಿಸಿ ಕೊಡಬೇಕು ಅದಕ್ಕೆ.
ಓಕೆ, ಇವಾಗ ಗಾಡಿ
370, ಹಾಂ, 370 ಇದೆ. ಒಂದು 10,000 ಹೆಚ್ಚು ಕಮ್ಮಿ ಮಾಡೋಣ ಸರ್.
ಓಕೆ, ಇವಾಗ ಗಾಡಿ ಲೋನಲ್ಲಿರೋದು ಫುಲ್ ಅಂದರೆ ನೀವು ಕ್ಲಿಯರ್ ಮಾಡಿ ಕೊಡ್ತೀರಾ ಅದು?
ಹಾಂ, ನಾನು ಅದರಲ್ಲಿ ಕ್ಲಿಯರ್ ಮಾಡಿಸಿ ಕೊಡಬೇಕಲ್ಲ ಸರ್, HV cancel ಮಾಡಿಸಿ ಕ್ಲಿಯರ್ ಮಾಡಿ ಕೊಡಬೇಕು ಅದಕ್ಕೆ.
ಹ್ಞೂ, ಹೌದು ಹೌದು. ಓಕೆ ಓಕೆ ಸರ್, ನೋಡಿ, ಓಕೆ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ಹೆಚ್ಚು ಕಮ್ಮಿ ಮಾಡಿಕೊಡೋ ಪ್ರಯತ್ನ ಮಾಡಿ.
ಸರಿ, ಹಾಂ, ಸರಿ ಸರ್, ಸರಿ.
ಯಾಕಂತಂದ್ರೆ 2015 ಮಾಡಲ್ ಸರ್, 3,70,000 ಅಂದರೆ ಸ್ವಲ್ಪ ಜಾಸ್ತಿನೇ ರೇಟ್ ಆಗುತ್ತೆ. ಆದಷ್ಟು ಬಂದವ್ರಿಗೆ ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಓಕೆ ಓಕೆ ಸರ್, ಆಯಿತು.
ಓಕೆ.
ಅಂದರೆ ಅದೇ ನೀವು ನಾವು ಮಾರ್ಕೆಟ್ ರೇಟು ನೋಡಿದ್ದೀವಿ ನಾವೂ.
ಹ್ಞೂ
ಬಟ್ ಮಾರ್ಕೆಟಲ್ಲಿ ನಾನು ಚೆಕ್ ಮಾಡ್ಸಿದ್ದೀನಿ ಸರ್, ಎಲ್ಲ 1,80,000 ಓಡಿರೋದು 3.70, 3.80ಕ್ಕೆ ಸೇಲ್ಗೆ ಇಟ್ಟಿದ್ದಾರೆ ಆಲ್ರೆಡಿ.
ಹ್ಞೂ ಓಕೆ.
ಅದೆಲ್ಲ ನೋಡಿದ್ದೀನಿ. ಅದ್ರ ಮೇಲೆ ಡಿಪೆಂಡ್, ಯಾಕಂದ್ರೆ ಅದು ಆಲ್ರೆಡಿ ಅದು ಆಕ್ಸಿಡೆಂಟ್ ಆಗಿರೋದು, ಅದು ಇದು ರೀಪೇಂಟ್ ಎಲ್ಲ ಸರ್, ಎಲ್ಲದು ಮಾಡಿ ನಿಲ್ಸಿರ್ತಾರೆ. ನಾನು ಡೈರೆಕ್ಟ್ ಓನರ್ ಟು ಇದು ನನ್ನ ಕಸ್ಟಮರ್ ಟು ಓನರ್ ಇಂಟ್ರಾಕ್ಷನ್ ಅಲ್ವಾ, ಸೊ ಹಾಗಾಗಿ ನಾನು ಇದು ಮಾಡ್ತಿರೋದು.
ಹ್ಞೂ
ಗಾಡಿ ಚೆನ್ನಾಗಿದೆ.
ಹ್ಞೂ ಹ್ಞೂ
ಅದಕ್ಕೇನೆ ಈಗ ನಾನು ಡೀಲರಿಗೆ ಕೊಟ್ರು ಅವರು 3.20, 3.30ಕ್ಕೆ, ಬಟ್ ಅವ್ರು ಮಾರ್ಜಿನ್ ಇಟ್ಕೊಂಡು ತೊಗೊತಾರಲ್ಲ, ಸೊ ನಾನು ಅದಕ್ಕೆ ಡೈರೆಕ್ಟಾಗೆ ಮಾಡೋಣ ಅಂತ ನಾವು.
ಓಕೆ ಸರ್, ನಾ ಹೇಳೋಕೆ ಏನು ಬಯಸ್ತೀನಿ ಅಂದರೆ ಸರ್, ನೋಡಿ ಆದಷ್ಟು ನೋಡ್ಕೊಳ್ಳೋ ಪ್ರಯತ್ನ ಮಾಡಿ ಅಂತ.
ಹ್ಞೂ, ಸರಿ ಸರ್, ಆಯ್ತು, ಮಾಡೋಣ ಮಾಡೋಣ ಸರ್ ಅದೆಲ್ಲ.
ಗಾಡಿ ಇರೋಂಥ ಲೊಕೇಶನ್ ರೀ?
ಬೆಂಗಳೂರು ಸರ್, ಪೀಣ್ಯ.
ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ ಹಾಂ, ಇದೆ ಇದೆ ಸರ್, ಇದೆ.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್. Thank you.
ಹಾಂ, ಆಯ್ತು ಆಯ್ತು ಸರ್, ಓಕೆ, thank you.
Okay.
ಹ್ಞೂ.